ಊರೇ ಹೋರಾಡಲಿ, ನನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿಯಿಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನಾ ಅಳುಕದೆ ಕೆಲಸ ಮಾಡುವೆ. ಅರಹೈ ಅರಹೈ. ಅವನವನ ಮುಂಜ್ ಮುಂಜಾನೆ ಮಾವ ಬೀಳಕಂದ್ರ ತಲೆನೂ ಓಡಂಗಿಲ್ಲ ನೋಡಪ್ಪ. ಅವನವ್ ನೀವು ಕಲ್ಯಾವರ ಬಂದಿದ್ರ ಮಾವ ತೊಗೊಂಬರ್ತಿದ್ದ. ಅವನು ಕಲ್ಯ ಒಂದು ಕೆಲ್ಸಕ್ಕೆ ಬಂದಿಲ್ಲ, ಈಗ ತಲೆ ಚಿಟ್ಟು ಹಿಡಿಯಾಕತೈತಿ. ಓ ಸುಬ್ಬಿ, ಏನು ಸುಬ್ಬಿ, ಆ ಇಲ್ಲಿ ಬಂದ್ಬಿಟ್ಟಿ? ಎಷ್ಟು ದಿನ ಆತ ನೀನು ನೋಡಿ? ಅಲ್ಲ, ನಾನು ನೀನು ಎಷ್ಟು ಊರಾಗಿನ ಮನೆ ಕಟ್ಟಿವಿ, ಆ ಯಾಕ ಎಲ್ಲಿ ಹೋಗಿದ್ದಿ? ಒಂದಿಷ್ಟು ತುಸು ದಿನ ಕಾಣಲಿಲ್ಲಲ್ಲ.
ಗಾ ನಾ ಹೇಳಾಕತ್ತೀನಿ ನೋಡ, ನನ್ನ ಹೆಸರ ಶೋಭಿತಾ. ಸುಬ್ಬಿ ಅಂತ ಯಾಕಂತಿ ನೀನ?
ಹಾ ಇರ್ಲಿ ಇರ್ಲಿ, ಆ, ಪ್ರೀತಿಯಿಂದ ಕರಿತೀನಾಳ.
ಪ್ರೀತಿಯಿಂದ ಕರಿತಿ? ನೀನ್ಯಾವ ನನಗೆ ಪ್ರೀತಿಯಿಂದ ಕರಿಯಾಕ? ನೀ ನನ್ನ ಸ್ವಾದರ ಮಾವನ?
ಹಂಗಲ್ಲ ಸುಬ್ಬಿ, ಆ, ಆ, ಶೋಭಿತಾ ಅಂತಂದ ನಾಲ್ಗೆ ಒಳಂಗಿಲ್ಲ, ಯಾಕಂದ್ರೆ ಮಾವ ಇರ್ತೈತಲ್ಲ ಬಾಯಾಗೆ ಆ, ತಿಂತಿರ್ತೀನಿ, ಅದಕ್ಕೆ ಶೋಭಿತಾ ಅಂತ ಬರುದಿಲ್ಲ, ಅದಕ್ಕೆ ಸುಬ್ಬಿ ಅಂತೀನಿ. ಹೌದಾ? ಮತ್ತೆ ನೀ ಯಾಕೆ ಬಂದಿ ಈ ಕಡೆ?
ಎದಕ್ಕೆ ಬಂದಿ ಅಂದ್ರ ಮೇಸ್ತ್ರಿ ಫೋನ್ ಹಚ್ಚಿದ್ರ ಕೆಲಸ ಐತಂದ್ರ ಬನ್ನಿ.
ಓ, ಕಲ್ಯಾಣ್ ಬದ್ಲಿ ಇವತ್ತ ನಿನಗೆ ಹೇಳ್ಯಾರನ ನಮ್ಮ ಮೇಸ್ತ್ರಿ ಸಾಹೇಬ್ರು?
ಕಲ್ಯಾಣೋ ಮಲ್ಯಾನೋ ಒಟ್ಟು ಕೆಲಸ ಐತಂತಂದ್ರ ಬಂದೆ.
ಮತ್ತೆ ಇಷ್ಟು ದಿನ ಎಲ್ಲಿ ಹೋಗಿದ್ದಿ?
ನಾ ಎಲ್ಲ ಹೋಗ್ತೀನಿ ಬಿಡು, ನಿನಗ್ಯಾಕೆ ಬೇಕದ? ಹ್ಮ್ ತಗೋ, ಪಟ ಪಟ ಸಿಮೆಂಟ್ ಕಲಸ, ಪಟ ಪಟ ಕಟ್ಟಿ ಹೋಗುನಂತ.
ಹಾ ಹೋಗೋಣ, ಎಲ್ಲಿ ಹೋಗೋಣ?
ಏ ಮನಿಗೆ, ನಿಮ್ಮ ಮನೆಗೆ ನೀ ಹೋಗ, ನಮ್ಮ ಮನೆಗೆ ನಾ ಹೋಗ್ತೀನಿ.
ಹಾ ಹೌದು ಬಿಡ, ಬರೋಬ್ಬರಿ. ಅಲ್ಲ ಅಲ್ಲ ಸುಬ್ಬಿ,
ಹ್ಮ್
ಮತ್ತು ಹೋದ ತಿಂಗಳ ಒಂದು ವಿಷಯ ಹೇಳಿದ್ನಲ್ಲ, ಅದ್ರದ್ದೇನು ನನಗೆ ತಿಳಿಸ್ಲೇ ಇಲ್ಲ. ಆ, ಆ ಕಡೆ ಗಪ ಬಿಟ್ಟಿ.
ಏನು?
ಹಾಂ ಅದ ಸುಬ್ಬಿ, ಆ, ಕಲ್ಯಾಗ ಹೇಳಿದ್ನಲ್ಲ. ಹಾಂ
ಅವ ಒಬ್ಬ ಕೆಲಸ ಇಲ್ದವ, ಹಾ ನೀ ಒಬ್ಬ ಕೆಲಸ ಇಲ್ದವ.
ಹಾಂ ಹಂಗಲ್ ಸುಬ್ಬಿ, ಮತ್ತು ಅದ ವಿಷಯ ಹೇಳಿದ್ನಲ್ಲ, ಮತ್ತು ಅದನ್ನು ಏನು ತೀರ್ಮಾನ ತಗೊಂಡೆ ಅಂತಂದು. ಹಾಂ ಭಾಳ ದಿನದಿಂದ ನೋಡಾಕತ್ತಿದ್ನಿ ನೀನು, ಮತ್ತು ನೀನು ಅಂದ್ರೆ ನನಗೆ ಇಷ್ಟ ಅಂತಂದು ಹೇಳಂತಂದಿದ್ನಿ ಕಲ್ಯಾಗ. ಮತ್ತು ಅವ ಏನು ಹೇಳ್ಯಾನ?
ಹ್ಮ್ ಹ್ಮ್ ಅವ ಅದನ್ನ ಹೇಳ್ಯಾನ.
ಹೌದಾ? ಹಾಂ ಮತ್ತು ಹೇಳ್ಬಿಡ ನಿನ್ನ ತೀರ್ಮಾನ ಏನೈತಂತ, ಇಷ್ಟಪಟ್ಟಿನಂತ ಹೇಳ್ಬಿಡ ನೀನು.
ಹಾ ಜಾಡಿಸು ಒತ್ತ ಒದ್ನಂದ್ರ ಬಾಜು ಊರಿಗೆ ಹೋಗಿ ಬೀಳ್ಬೇಕು.
ಯಾಕೆ ಸುಬ್ಬಿ?
ಇನ್ನೇನ ನೀನ ನನಗೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತಂದು ಎಷ್ಟು ಹೇಳ್ಬೇಕು ನಿನಗೆ?
ಅದನ್ನ ಕೇಳಾಕತ್ತೀನಿ, ಎದಕ್ಕೆ ಎದಕ್ಕೆ ಇಷ್ಟ ಇಲ್ಲನ? ಓ ಈಗ ಗೊತ್ತಾತ ನಿನಗ ಆ ಸೆಂಟ್ರಿಂಗ್ ಮಂಜ ಅಂದ್ರೆ ಇಷ್ಟ ಹೌದಿಲ್ಲ?
ಆ ಸೆಂಟ್ರಿಂಗ್ ಮಂಜ ಅವ ಯಾರ?
ಹಾ, ನನಗೆಲ್ಲ ಗೊತ್ತೈತಿ, ಕಲೆ ಎಲ್ಲ ಹೇಳ್ಯಾನ. ಆ ಬಾಜು ಊರಿಗೆ ಆ, ಅಲ್ಲೇ ಸೆಂಟ್ರಿಂಗ್ ಮಾಡಾಕ ನೀನು ಮತ್ತು ಆ ಮಂಜ ಹೋಗಿದ್ರಿ. ಅಲ್ಲಿ ನೀ ಗಾರಿ ಕೆಲ್ಸಕ್ಕೆ ಹೋಗಿದ್ದಿ. ಆ, ಅಲ್ಲಿ ಅವ ಲೈನ್ ಹಾಕಾಕತ್ತಿದ್ದ ಅಂತ ನನಗೆ ಕಲೆ ಹೇಳ್ಯಾನ. ಇಬ್ರು ಜೊತೆಗೆ ಕುಂದಿರ್ತಿದ್ರಂತ ಊಟಕ್ಕೆ. ಆ, ಇಬ್ರು ಒಂದ ಕೆಲಸ ಮಾಡ್ತಿದ್ರಂತ. ಅವ್ನು ಸೆಂಟ್ರಿಂಗ್ ಆದರೂ ಅವ ಬಂದ ನಿನ್ನ ಜೊತೆ ಬಂದ ಸಿಮೆಂಟ್ ಕಲಿಸ್ಕೊಡೋದು ಮಾಡ್ತಿದ್ದಂತ ಅಂತಂದು ನನಗೆಲ್ಲ ಕಲ್ಲೆ ಹೇಳ್ಯಾನ.
ಏ ಹೋಗ ಹೋಗ ಸುಬ್ಬ ಹೋಗ.
ಆ ನೋಡ ನೋಡ ನೋಡ, ನೀನು ಪ್ರೀತಿಯಿಂದ ನಾನು ಸುಬ್ಬ ಅನ್ನಕತ್ತಿಲ್ಲ. ಆ, ನನ್ನ ಹೆಸರು ಪೂರ್ತಿ ಸುಬ್ರಹ್ಮಣ್ಯ ಅಂತಂದೈತಿ, ನೀ ಯಾಕೆ ಸುಬ್ಬ ಅನ್ನಕತ್ತಿ?
ಆ ಅದ
ಆ ಅದೇನು ಅಲ್ಲ, ಪ್ರೀತಿ ಪ್ರೀತಿ ಸುಬ್ಬಿ.
ನೋಡಪ್ಪ, ಇಲ್ಲದ್ದೆಲ್ಲ ನೀನ ನೆನೆಸ್ಕೊಂಡ ಏನೇನ ತಿಳ್ಕೊಳಕ್ ಹೋಗ್ಬೇಡ. ನನ್ನ ಮನಸ್ನ್ಯಾಗ ಯಾರೂ ಇಲ್ಲ ಸದ್ಯಕ್ಕೆ. ನನ್ನ ಮನಸ್ನ್ಯಾಗ ಬರೇ ಸಿಮೆಂಟ್ ಕಲ್ಲು ಅದಾವ ನೋಡ್ಬೇಕನ?
ಯಾಕೆ ಸುಬ್ಬಿ ಹಿಂಗೆ ಮಾತಾಡಕತ್ತಿ? ಆ ನನ್ಗೇನು ಕಮ್ಮಾಗೈತಿ? ಆ ನಾ ಅಷ್ಟು ಇಷ್ಟಪಡ್ತೀನಿ ನಿನಗೆ. ಆ ನನ್ ಬಿಟ್ಟು ಯಾರಾರ ಮನಸ್ನ್ಯಾಗ ಅದಾರನ? ಕರೆ ಹೇಳ, ಆ ಸೆಂಟ್ರಿಂಗ್ ಮಂಜಿ ಅದನ್ನ ನಿನ್ನ ಮನಸ್ನ್ಯಾಗ?
ಅವ ಏನಲ್ಲ, ಅವ ಬರೇ ನನ್ನ ಬೆಸ್ಟಿ ಅವ.
ಹಂಗಂದ್ರ?
Bestie bestie best friend.
Best friend? ಯಾ ಬೆಸ್ಟ್ ಫ್ರೆಂಡ್? ನಿನ್ನ ಬೆಸ್ಟ್ ಫ್ರೆಂಡ್ ಅಕ್ಕಿ ಲಚ್ಚ ಅದಲ್ಲ.
ಹ್ಮ್ ಲಚ್ಚಿನ ಬೆಸ್ಟ್ ಫ್ರೆಂಡ, ಅವ ಬೆಸ್ಟ್ ಫ್ರೆಂಡ.
ಏನಿದ ಹೊಲಸ? ಹಾ, ಬೆಸ್ಟ್ ಫ್ರೆಂಡ್ ಅಂತ ಬೆಸ್ಟ್ ಫ್ರೆಂಡ್ ಎದಕ್ಕದ?
ಆ ನೀನೇ ಅವ ಅದನ್ನ ಕೇಳಾಕ? ನೀನೇ ನನ್ನ ಕಟ್ಕೊಂಡು ಗಂಡ ಏನ ಮಾವನ ಮಗನ?
ಆ ತ ತ ತ ಹಂಗಲ್ ಸುಬ್ಬಿ, ನಾನು ನಿನ್ನ ಮ್ಯಾಗ ಸ್ವಲ್ಪ ಭಾಳ ಪ್ರೀತಿ ಮಾಡಾಕತ್ತೀನಿ ನಿನ್ನ. ಹಾ, ನನ್ನ ಪ್ರೀತಿ ಒಪ್ಕೋಲ.
ಯಾರಿಗೆ ಬೇಕಾ ಯಪ್ಪ ನಿನ್ನ ಪ್ರೀತಿ? ಅಲ್ಲ, ಮುಂಜಾನೆ ಎಳನ ಮಾವ ಬೇಕು, ಹಾ ಮಧ್ಯಾಹ್ನ ಊಟಕ್ಕೂ ಮಾವ ಬೇಕು, ಊಟ ಆದ್ಮ್ಯಾಗೂ ಮಾವ ಬೇಕು, ಸಂಜೆಗೂ ಮಾವ ಬೇಕು, ಮಾವನ ತಿಂತಿರ್ತಲ್ಲೋ ಯಪ್ಪ. ನಾಳೆ ಮದುವೆ ಆದ್ನಿ ಅಂದ್ರೆ ಹುಟ್ಟು ಮಕ್ಕಳು ಹುಟ್ಟದಾನ ಮಾವ ಹಿಡ್ಕೊಂಡು ಹುಟ್ಟಿದ್ದು ಅಂದ್ರೆ ನಾ ಏನ್ ಮಾಡ್ಲಿ ಯಪ್ಪ?
ಏ ಸುಬ್ಬಿ, ನೀನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ನಾ ಮಾವ ತಿನ್ನೋದು ಬಿಡ್ತೀನಿ.
ಹಾ ಹಾ ಕಂಡಿನ ಗಂಡಸರ್ದ. ಹಾ ಗಂಡಸರ್ ಚಟ ಸಾಯೋ ಮಟ್ಟ ಬಿಡುದಿಲ್ಲ ಅಂತಂದ ಗಾದೆನ ಐತಿ.
ಇಲ್ಲ ಸುಬ್ಬಿ, ಬಿಡ್ತೀನಿ ನಾನು ನಿನ್ನ ಮ್ಯಾಗ ನೀಗು.
ಏ ನನ್ನ ಮ್ಯಾಗ ಆನೆ ಇಡಕೋಬೇಡ ನೀ. ಹೋದ ತಿಂಗಳ ನನ್ನ ಮ್ಯಾಗ ಯಾವ್ದೋ ವಿಷಯಕ್ಕೆ ಆನೆ ಇಟ್ಟಿದ್ದಿ ನೆನಪೈತನ? ಒಂದ್ ವಾರ ಆರಾಮ್ ತಪ್ಪಿದ್ದಿನ.
ಹೌದಾ? ನಾ ಯಾವಾಗ ಇಟ್ಟಿದ್ನಿ?
ನೋಡ ನೆನಪು ಮಾಡ್ಕೋ.
ಯಾವ್ದ ಗುಂಗೊಳಗೆ ಇಟ್ಟಿರ್ಬೋದಾ? ಅದು ಬಿಡ. ಅಲ್ಲ ಸುಬ್ಬಿ, ಬಿಡೋದೆಲ್ಲ ನನ್ನ ಮದುವೆ ಆಗ. ಹ್ಞೂ, ಮಾವ ತಿನ್ನೋದು ಬಿಡ್ತೀನ. ಮತ್ತ ನೀನು ಎಲೆ ಅಡಿಕೆ ತಿಂತಿಯಲ್ಲ, ಮುಂಜಾನೆ ನೋಡ್ರೆ ಎಲೆ ಅಡಿಕೆ, ಹ್ಮ್, ಮಧ್ಯಾಹ್ನ ಎಲೆ ಅಡಿಕೆ, ರಾತ್ರಿನೂ ಎಲೆ ಅಡಿಕೆ, ಎಲೆ ಅಡಿಕೆನ ತಿಂತಾನೆ ಇರ್ತಿ.
ಏ ಸುಬ್ಬ, ಎಲ್ಲಡಿಕೆ ಒಳಗ ತಂಬಾಕು ಇರುದಿಲ್ಲ. ತಂಬಾಕ ಮೈಗೆ ಹೋತಂದ್ರ ಮನುಷ್ಯ ಸೊರಕೋತ ಹೊಕ್ಕನ, ಹಾ ಸಾಯೋಂಗಾಕ್ಕನ. ಆಮ್ಯಾಗ ಬಾಯಿ ಕೊರಿತೈತಿ. ಹ್ಮ್ ಎಲೆ ಅಡಿಕೆ ತಿಂದ್ರೆ ಏನೂ ಆಗುದಿಲ್ಲ. ಜೀರ್ಣ ಉಂಡಿದ್ದ ಅನ್ನ ಕರಗ್ತೈತಿ ಚಲೋ ತಂಗ, ರಕ್ತ ಹೆಚ್ಚಾಕತಿ. ಎಲ್ಲಿಗೆ ಅಡಿಕೆಗೆ ಏನಾಗುದಿಲ್ಲ.
ಹಾ, ಎಲ್ಲ ಬಂದಾವು.
ಹಳೆಯಲ್ಲ ಮಗಳ ಗಂಡ.
ಆಗ ನೋಡ್ ಸುಬ್ಬ, ನಮ್ಮ ಮನ್ಯಾಗ ಈಗ ಹುಡುಗನ್ನ ಹುಡುಕಾಕತ್ತಾರ ಏನ?
ಆ ಹುಡುಗನ ಹುಡ್ಕಾಕತ್ತಾರ? ನನ್ನ ಫೋಟೋನ ತೋರಿಸ್ಬಿಡಲ್ಲ ನಿಮ್ಮ ಮನ್ಯಾಗ.
ಹ್ಮ್ ನೀನ್ ಫೋಟೋ ತೋರ್ಸಿನಂದ್ರ ನನಗ ಬೀಳ್ತಾವ. ನಾನು ಬೆಂಗಳೂರಾಗ ಕಂಪ್ನ್ಯಾಗಿರೋನ್ನ ಮದ್ವಿ ಮಾಡ್ಕೋತೀನಿ, ನಾ ಅಲ್ಲೇ ಬೆಂಗಳೂರಾಗ ಕೆಲಸ ಮಾಡ್ಕೋತಿರ್ತೀನಿ.
ಆ ಏ ಕೋಡಿ ನಿನ್ನ ಕೋಡಿ ಅಲ್ಲೇ ನೊಕ್ಕಿ, ಅಲ್ಲೇ ಏಳ್ನೂರು ಎಂಟ್ನೂರು ರೂಪಾಯಿ ಕೊಡ್ತಾರ. ಹಾಂ, ಒಂದು ದಿನಕ್ಕೆ ಕೂಲಿ ಕೆಲ್ಸಕ್ಕೆ. ಆದ್ರ ಮುಂಜಾನಿಂದ ಸಂಜೆನ ದುಡ್ಡು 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 ಸಾವಿದಾಗತ್ತೆ ನೋಡ ನೀನು ನಿನ್ನ ಗಂಡ. ಹಾಂ
ಅದೇನ ಆಗ್ಲಿ, ನನಗ ಬೆಂಗಳೂರಾಗ ಸೆಟಲ್ ಆಗ್ಬೇಕಂತಂದ ಸಣ್ಣಕ್ಕಿದ್ದಾಕಿಂತ ಆಸೆ ಐತಿ.
ಹಯ್ಯ, ಏನು ಮಾಡೋದು ಆ ನಿಮ್ಮಂತಾರಿಗೆ, ಎಷ್ಟು ಹೇಳಿದ್ರು ಬುದ್ಧಿ ಬರೋದಿಲ್ಲ.
ಅಲ್ಲ, ನೀಮ್ನ ಮೊದಲ ಹೋಗಿದ್ದಿಲ್ಲ ಬೆಂಗಳೂರಿಗೆ? ಹಾ, ಅಲ್ಲೇ ಇರ್ಬೇಕಿಲ್ಲ? ನೀ ಅಲ್ಲೇ ಇದ್ರೆ ನಾ ಮದುವೆ ಹಾಕಿದ್ನಿ.
ಹಾಂ, ಎಲ್ಲಿ ಬೆಂಗಳೂರಾಗ? ಹಾಂ, ಗಾರೆ ಕೆಲಸ ಮಾಡ್ಕೊಂತ. ಏ ಹೋಗ ನಿನ್ನ ಕೋಡಿ ಹೋಗ, ಅಲ್ಲೇ ಏಳ್ನೂರು ಎಂಟ್ನೂರು ಕೊಡ್ತಾರ ಕರೆ. ಹಾಂ, ಮುಂಜಾನಿಂದ ಸಂಜೆನ ದುಡಿಬೇಕು. ಊಟ ನೋಡಿರ ಎಲ್ಲಿ ಊಟ ಸಿಗೋದಿಲ್ಲ. ಹಾಂ, ರೊಟ್ಟಿ ಪಟ್ಟಿ ಮೊದ್ಲ ಇಲ್ಲ, ಮುದ್ದಿನೂ ಸಿಗೋದಿಲ್ಲ. ಹಾಂ, ಬರೀ ಅನ್ನ ಅನ್ನ ತಿಂದು ತಿಂದ ಮೈಯಾಗಿನ ರಕ್ತ ಎಲ್ಲ ಎಲುಬು ಎಲುಬು ಸತ್ಯಕ್ಕೆ ಸವಿತಾವು. ಅಲ್ಲ, ಆ ಸುಪ್ಪತ್ತಿಗೆ ಬೆಂಗಳೂರಿಗೆ ಯಾಕೆ ಹೊಕ್ಕಿ? ಹಾಂ, ಇಲ್ಲೇ ಇರೋ ಚಂದಾಗ.
ಇಲ್ಲ, ನಾ ಬೆಂಗಳೂರಿಗೆ ಹೋಗಾಕಿ. ಮನ್ಯಾಗ ನೋಡಾಕತ್ತಾರ, ಯಾರಾರ ಚಲೋ ವರ ಬಂದ್ರ ನಾನು ಮಾಡ್ಕೊಂಡ್ಬಿಡ್ತೀನಿ.
ಹಾಂ, ಮತ್ತು ಇಲ್ಲೇ ನನ್ನ ಪರಿಸ್ಥಿತಿ?
ಹಾಂ, ನಿಂದೇನು ಪರಿಸ್ಥಿತಿ? ನಾ ಯಾವಾಗಾರ ಹೇಳಿ ನಾನು ನಿನಗೆ ನಿನ್ನ ಇಷ್ಟಪಡಾಕತ್ತೀನಿ ಅಂತಂದು?
ಹೇಳಿಲ್ ಬಿಡ, ಮತ್ತು ಚಂದಾಗ ಮಾತಾಡ್ತಿದ್ದೆಲ್ಲ.
ಚಂದಾಗ ಮಾತಾಡಿರ ಇಷ್ಟಪಡಾಕತ್ತ ಅಂತ ಅರ್ಥನ? ಹ್ಞೂ, ಸರಿ ಸರಿ ನಡಿ. ಮೇಸ್ತ್ರಿ ಬಂದ್ರ ಮತ್ತ ಬೈದಾಡ್ತಾವ. ನಾ ಹೋಗಲ್ಲೇ ಕಡಿ ತೊಗೊಂಬರ್ತೀನಿ, ಇಲ್ಲೇ ಸಿಮೆಂಟ್ ಕಲಸ.
ಏನಕ್ಕಿ ತನ್ನಷ್ಟಕ್ಕೆ ತಾನು ರಶ್ಮಿಕಾ ಮಂದನ ಅನ್ಕೊಂಡ್ಬಿಟ್ಟಾಳನ? ಹಾಂ, ನನಗೆ ಬೆಂಗಳೂರ್ದವ ಬೇಕು, ಅಲ್ಲಿ ಸೆಟ್ಲ್ ಹಾಕಿನಿ ಇಲ್ಲಿ ಸೆಟ್ಲ್ ಹಾಕಿನಿ ಅಂತಂದು. ಏ ಹೋಗ ಹೋಗ ಸುಬ್ಬಿ ಹೋಗ, ನೀನಿಲ್ಲ ಅಂದ್ರೆ ಕಲ್ಲಾವ ಇರ್ತಾಳ, ಕಲ್ಲಾವಿಲ್ಲ ಅಂದ್ರೆ ನೀಲಾವದಾಳ. ಹಾಂ, ಏನು ಈಕಿನಿಂದ ಬಿದ್ದ ಅನ್ನೋರ್ಗತೆ ಡವ್ ಮಾಡ್ತಾಳ. ಅವನವನ ಸುಮ್ ಸುಮ್ಮನೆ ಈಕಿನ ಹಿಂದೆ ಬಿದ್ದ ಟೈಮ್ ವೇಸ್ಟ್ ಮಾಡಿ ನಾನು. ಈಕಿ ನೋಡ್ರಿ ಹಿಂಗೆ ಅನ್ನಕತ್ತಾಳ, ಇಷ್ಟಪಟ್ಟೆ ಇಲ್ಲ ಅನ್ನಕತ್ತಾಳ. ಅವನವನ ನಾ ಸುಮ್ಮ ಮಾವ ಜಾಸ್ತಿ ತಿಂದು ತಿಂದು ತಿಂದೆ ನಾ ಹಾಳು ಮಾಡ್ಕೊಂಡೆನ ರೊಕ್ಕ. ಒಂದು ತಿಳುವಲ್ತಾಗೈತೆ ನೋಡಿ. ಕಡೆ ಕಡ ಖಂಡಿತವಾಗಿ ಹೇಳ್ಬಿಡುದಿಲ್ಲ ಹುಡುಗ್ಯಾರ. ಮೂರು ತಿಂಗಳು ತೊಗೊಂಡ್ಲಿಕ್ಕೆ ಹೇಳಾಕ ಮೂರು ತಿಂಗಳು ಕಳ್ಳವ ನೀಲವ ಎಷ್ಟು ಮಂದಿ ಬರ್ತಿದ್ರು ನನಗೆ. ಹಾಂ, ಛೇ, ಅದಕ್ಕೆ ಎಲ್ಲ ತಿಳಿದಾರೆಲ್ಲ ಹೇಳ್ತಾರೆ, ಹಾಂ, ಹೆಣ್ಮಕ್ಳು ನಂಬಾರ್ದ, ಹುಡುಗ್ಯಾರ ನಂಬಾರ್ದ ಅಂತಂದು. ಛೇ, ತಡಿ ತಡಿ, ಪಟ ಪಟ ಕೆಲಸ ಮುಗಿಸ ಮನೆಗೆ ಹೋಗೋನು, ಕೆಲಸ ಐತೆ. ಅವನು ಇವ್ ಮೇಸ್ತ್ರಿ ಬಂದು ಮತ್ತೆ ಒದರಾಡ್ಕೋತ ಕುಂದಿರ್ತಾನ.